ಈ ಬಾರಿ ಹೊಸ ವರ್ಷಕ್ಕೆ ಜನಸಾಮಾನ್ಯರಿಗೆ ಆಟೋ ದರ ಏರಿಕೆ ಶಾಕ್ ಕೊಡುಗೆಯಾಗಿ ಸಿಗುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ತೈಲ ಬೆಲೆ ಏರಿಕೆ, ಬಿಡಿಭಾಗಗಳ ಏರಿಕೆ, ದೈನಂದಿನ ಬೆಲೆ ಏರಿಕೆಯಿಂದಾಗಿ ಆಟೋ ದರವನ್ನು ಏರಿಸಬೇಕು ಅಂತ ಆಟೋ ರಿಕ್ಷಾ ಡ್ರೈವರ್ಸ್ ಯೂನಿಯನ್ ಆಗ್ರಹಿಸ್ತಾ ಇತ್ತು. ಪ್ರತಿ ಒಂದು ಕಿಲೋಮೀಟರ್ಗೆ ಹದಿನೈದು ರೂಪಾಯಿಂದ ಇಪ್ಪತ್ತು ರೂಪಾಯಿಗೆ ಮತ್ತು ಎರಡು ಕಿಲೋಮೀಟರ್ ದೂರಕ್ಕೆ ಮೂವತ್ತು ರೂಪಾಯಿಂದ ನಲವತ್ತು ರೂಪಾಯಿಗೆ ಪರಿಷ್ಕರಣೆ ಮಾಡುವಂತೆ ಒತ್ತಾಯಿಸಿದ್ರು. ದರ ಪರಿಷ್ಕರಣೆ ಹಿನ್ನೆಲೆಯಲ್ಲಿ ರಾಜ್ಯ ಸಾರಿಗೆ ಇಲಾಖೆ ಮತ್ತು ಆಟೋ ಯೂನಿಯನ್ಗಳು ಸಭೆ ನಡೆಸಬೇಕಾಗಿತ್ತು. ಕಾರಣಾಂತರಗಳಿಂದ ಸಭೆ ಮುಂದೂಡಿದ್ದು ಪ್ರಯಾಣ ದರ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಸಾರಿಗೆ ಇಲಾಖೆ ಮೂಲಗಳು ತಿಳಿಸಿವೆ. ಅದೇನೇ ಇದ್ರೂ ಆಟೋ ದರ ಏರಿಕೆಯಿಂದ ಪ್ರಯಾಣಿಕರಿಗೆ ಹೊಸ ವರ್ಷಕ್ಕೆ ಹೊಸ ಶಾಕ್ ಕೊಡುಗೆಯಾಗಿ ಎದುರಾಗಲಿದೆ. ಆಟೋ ದರಗಳು ಬಹಳಷ್ಟು ವರ್ಷಗಳಿಂದ ಪರಿಷ್ಕರಣೆ ಆಗಿದ್ದಿಲ್ಲ. ಹಾಗಾಗಿ ದರವನ್ನು ಹೆಚ್ಚಳ ಮಾಡಬೇಕು ಅಂತೇಳಿ ಒಂದು ಒತ್ತಾಯ ಇತ್ತು. ಬೆಂಗಳೂರಿನಲ್ಲಂತೂ ಮೀಟರ್ ಹಾಕದೇ ಇದ್ರೆ ಆಟೋಗಳ ಮೇಲೆ ದಂಡ ವಿಧಿಸಲಾಗುತ್ತೆ. ಹಾಗಾಗಿ ಮೀಟರ್ ಮೇಲೆ ಎಷ್ಟು, ಮೀಟರಲ್ಲಿ ಎಷ್ಟು ನಮೂದಾಗುತ್ತೋ ಅಷ್ಟೇ ಹಣವನ್ನ ಆಟೋ ಚಾಲಕರು ಮಾಲೀಕರು ಪಡಬೇಕಾಗಿತ್ತು. ಹಾಗಾಗಿ ಈ ದರವನ್ನು ಹೆಚ್ಚಳ ಮಾಡಿ ಅನ್ನುವಂಥ ಒತ್ತಾಯವನ್ನ ಆಟೋ ಯೂನಿಯನ್ಗಳು ಮಾಡ್ತಾನೆ ಇದ್ದು, ಹಾಗಾಗಿ ಮುಂದಿನ ವರ್ಷಕ್ಕೆ ಈ ದರ ಪರಿಷ್ಕರಣೆ ಆಗುವ ಸಾಧ್ಯತೆ ಇದೆ. ಒಂದು ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿ, ಹದಿನೈದು ರೂಪಾಯಿಂದ ಇಪ್ಪತ್ತು ರೂಪಾಯಿಗೆ, ಎರಡು ಕಿಲೋಮೀಟರ್ಗೆ ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿಗೆ ದರ ಏರಿಕೆ ಆಗುವ ಸಾಧ್ಯತೆ ಇದೆ. ಹದಿನೈದು ರೂಪಾಯಿಂದ ಇಪ್ಪತ್ತು ರೂಪಾಯಿಗೆ ಆಗುತ್ತೆ ಒಂದು ಕಿಲೋಮೀಟರ್ಗೆ, ಎರಡು ಕಿಲೋಮೀಟರ್ಗೆ ಮೂವತ್ತು ರೂಪಾಯಿಂದ ನಲವತ್ತು ರೂಪಾಯಿ ಆಗುವಂತೆ ಒತ್ತಾಯ ಮಾಡಿದರು. ಇದರಲ್ಲಿ ಈಗ ಆಟೋ ದರ ಪರಿಷ್ಕರಣೆ ಆಗುತ್ತೆ. ಆಟೋ ಚಾಲಕರಿಗೆ ಮತ್ತು ಮಾಲೀಕರಿಗೆ ಇದರಿಂದ ಒಂದು ಸ್ವಲ್ಪ ಖುಷಿ ಆಗ್ಬೋದು. ಯಾಕಂದ್ರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅವರು ಸೇವೆಯನ್ನು ಕೊಡ್ತಾ ಇದ್ದಾರೆ. ಬಹಳ ವರ್ಷಗಳಿಂದ ಪರಿಷ್ಕರಣೆ ಆಗಿದ್ದಿಲ್ಲ. ಬಿಡಿ ಭಾಗಗಳ ದರ ಏರಿಕೆ ಆಗಿತ್ತು, ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗಿತ್ತು, ಆದರೆ ಪರಿಷ್ಕರಣೆ ಆಗಿದ್ದಿಲ್ಲ. ಹಾಗಾಗಿ ಆಟೋ ಮಾಲೀಕರು ಚಾಲಕರಿಗೆ ಒಂದು ಸ್ವಲ್ಪ ಖುಷಿ, ಆದರೆ ಪ್ರಯಾಣಿಕರಿಗೆ ಗ್ರಾಹಕರಿಗೆ ಹೊಸ ವರ್ಷಕ್ಕೆ ಒಂದು ದರ ಏರಿಕೆಯ ಒಂದು ಹೊಸ ಬಿಸಿ ಸಹ ತಟ್ಟುತ್ತೆ.